Hi friends, welcome to my channel. ಇವತ್ತು ಪಟ್ಟಳಮ್ಮ ದೇವಿಗೆ ಏನು ಅಲಂಕಾರ ಮಾಡಿದರು ಅಂತ ನೋಡೋಣ ಬನ್ನಿ. ನಾವು ಹೋಗೋದಕ್ಕೂ ಪೂಜೆ ಸ್ಟಾರ್ಟ್ ಆಗಿತ್ತು, ಪೂಜೆ ಮಾಡ್ತಾಯಿದ್ರು. ಕರೆಕ್ಟ್ ಟೈಮ್ಗೆ ಹೋದ್ವಿ. ನೋಡಿ, ಪೂಜೆ ಮಾಡ್ತಾ ಇದ್ದಾರೆ. ಇದು ಈಚೆ ಇರುವಂಥ ವಿಗ್ರಹಕ್ಕೆ ಪೂಜೆ ಮಾಡ್ತಾ ಇರುವಂಥದ್ದು. ಅದೇ ಉತ್ಸವ ಮೂರ್ತಿ ಅಂತಾರಲ್ಲ, ಅದಕ್ಕೆ ಫಸ್ಟ್ ಪೂಜೆ ಮಾಡ್ತಾಯಿದ್ರು. ಅಲ್ಲಿ ಒಳಗಡೆ ಪೂಜೆ ಮಾಡಬೇಕಾದ್ರೆ ಈಚೆ ಇದು ಪರದೆ ಎಳೆದ್ಬಿಟ್ಟಿರ್ತಾರೆ, ಈಚೆಗೆ ಕಾಣಲ್ಲ. ಅದು ಪೂಜೆ ಎಲ್ಲ ಆದಮೇಲೆ ಪರದೆನ ತೆಗಿತಾರೆ, ಆ ಥರ ಮಾಡೋದು. ಹಂಗಾಗಿ ಇಲ್ಲಿ ಫಸ್ಟು ಈಚೆ ವಿಗ್ರಹಕ್ಕೆ ಪೂಜೆ ಮಾಡ್ತಾಯಿದ್ದಾರೆ. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಒಳಗಡೆ ಹೋಗಿ ಪೂಜೆ ಮಾಡೋದು. ಇದು ಯಾವ ಅಲಂಕಾರ ಅಂದರೆ ಭೂವರ್ಹನ ಭೂವರಹ ದೇವಿ ಅಲಂಕಾರ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ತಾ ಇದ್ದರೆ ಇನ್ನೂ ನೋಡೋಣ ನೋಡೋಣ ಅಂತ ಸ್ಟಾರ್ಟಿಂಗ್ ಅಂತೂ ಎಲ್ಲ ಮುಗಿ ಬಿದ್ದು ಬಿಡ್ತಾರೆ, ಫಸ್ಟು ನೋಡಬೇಕು ನೋಡಬೇಕು ಅಂತ. ಆಮೇಲೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ಲೈಟ್ ಹಾಕಿದ್ಮೇಲೆ ಅಂತೂ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಫಸ್ಟು ಬೆಳಕಿರಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಇದು. ಆದ್ರೂ ಹತ್ರದಿಂದ ಝೂಮ್ ಮಾಡಿದ್ದೀನಿ, ಆದರೂ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಒಟ್ಟು ಚೆನ್ನಾಗಿ ಅದೇನೋ ಈ ಫೋನೇ ಸರಿ ಇಲ್ವೋ ಏನೋ ನಂಗೆ ಗೊತ್ತಿಲ್ಲ, ಫುಲ್ ನೀಟಾಗಿ ಬಂದಿಲ್ಲ, ಫೋ ಕಾಣಿಸ್ತಾ ಇಲ್ಲ. ಬೇರೆಯವ್ರ ಫೋನಲ್ಲೆಲ್ಲ ಎದ್ದು ಕಾಣಿಸ್ತಾ ಇದೆ, ನಮ್ಮ ಫೋನಲ್ಲಿ ಏನೋ ಅದು ಕ್ಲಿಯರಾಗೇ ಕಾಣಿಸ್ತಾ ಇಲ್ಲ. ಮತ್ತು ಅಲ್ಲೇ ದೇವ್ರಿಗೆ ಇಟ್ಟಿರ್ತಾರಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ರು, ಅಲ್ಲೇ ಬೇಕು ಅಂದವ್ರು ಸ್ವಲ್ಪ ಸ್ವಲ್ಪ ತೊಗೊಂಡೋಗಿ ಕೈಗೆ ಮೈಗೆ ಹಚ್ಕೋಬೋದು. ಇದು ಕು ಅರಿಶಿನ ಬಂದು ಕಲಸಿರೋದು, ಕುಂಕುಮ ಮಾಮೂಲಿ ಕುಂಕುಮ ಎಲ್ಲ ಈಸ್ಕೊಂಡು ಇಟ್ಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಪ್ರಸಾದಕ್ಕೆ ಆಲ್ರೆಡಿ ಕ್ಯೂ ತುಂಬಾ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ರು. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ಪ್ರಸಾದ ತಗೊಂಡು ಆಮೇಲೆ ಮಾರಮ್ಮನಿಗೊಂದು ನಮಸ್ಕಾರ ಹಾಕ್ಕೊಂಡು ಆಮೇಲೆ ಅರಳಿ ಕಟ್ಟೆಗೆ ಸುತ್ತ ಹಾಕ್ಕೊಂಡು ಆಮೇಲೆ ಬಂದ್ವಿ. ಆಲ್ರೆಡಿ ಮಕ್ಕಳದೆಲ್ಲ ಏನೇನೋ ಪ್ರೋಗ್ರಾಮ್ಗಳಿತ್ತು. ನಾನು ಹೋದಾಗ ಹಾಡು ಆಡ್ತಾಯಿದ್ರು, ಸಂಗೀತ ಆಡ್ತಾಯಿದ್ರು. ಆಮೇಲೆ ನಾವೆಲ್ಲ ಕೈ ಮುಕ್ಕೊಂಡು ಅದು ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಮಕ್ಕಳದ್ದು ಸ್ಟಾರ್ಟ್ ಆಗಿತ್ತು. ಮಕ್ಕಳ ಕೈಲಿ ಆಟ ಹಾಡು, ಡ್ಯಾನ್ಸು ಹಾಡು ಮಾಡಿಸ್ತಾಯಿದ್ರು. ಅದು ನೋಡಿಕೊಂಡು ಮತ್ತೆ ಬನಶಂಕರಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಅದನ್ನೆಲ್ಲ ನೋಡ್ಕೊಂಡು ಹಂಗೆ ವಾಕ್ ಮಾಡಿಕೊಂಡು ಬನಶಂಕರಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಬಂದರೆ ಬನಶಂಕರಮ್ಮನಿಗೆ ಎಲೆ ಅಲಂಕಾರ ಮಾಡಿದರು. ಎಲೆ ಮತ್ತು ಡ್ರೈ ಫ್ರೂಟ್ಸ್ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದರು ಅಲಂಕಾರನಂತೂ. ಈ ನವರಾತ್ರಿಯಲ್ಲಿ ಎಲ್ಲ ದೇವ್ರಿಗೂ ಅಷ್ಟೇ, ಎಲ್ಲೋದ್ರೂ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು ನೋಡಿ ಎಷ್ಟು. ಅಲ್ಲೂ ಪೂಜೆ ಟೈಮಿಗೆ ಕರೆಕ್ಟಾಗಿ ಹೋದ್ವಿ, ಅಲ್ಲೂ ಅರ್ಚನೆ ಮಾಡ್ತಾಯಿದ್ರು. ನಾವು ಆ ಕಡೆ ಈ ಕಡೆ, ಒಂದು ಕಡೆ ಗಣೇಶ, ಒಂದು ಕಡೆ ಮುನೇಶ್ವರ ಇತ್ತು. ಹೋಗಿ ಕೈ ಮುಕ್ಕೊಂಡು ಪೂಜೆ ಟೈಮಿಗೆ ಕರೆಕ್ಟಾಗಿ ಬಂದು ಜಾಯ್ನ್ ಆದ್ವಿ. ಮಂಗಳಾರತಿ ತಗೊಂಡು ಅಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಒಂದು ರೌಂಡ್ ಹಾಕೊ ಬಂದೆ. ಸುತ್ಕೊಂಬರೋಕ್ಕೆ ಜಾಗ ಬಿಟ್ಟಿದ್ದು, ಒಂದು ರೌಂಡ್ ಹಾಕ್ಕೊಂಡು ಬಂದು ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಈಚೆ ನವಗ್ರಹಗಳಿದೆ, ಆ ನವಗ್ರಹಕ್ಕೂ ಕೈ ಮುಕ್ಕೊಂಡು ಪೂಜೆ ಮಾಡಿಕೊಂಡು ಬಂದ್ವಿ. ಆಮೇಲೆ ಅಲ್ಲಿ ಇದು ಆಂಜನೇಯ ಸ್ವಾಮಿಗೆ ಯಾರೋ ವಡೆ ಹಾರ ಹಾಕಿದ್ರು. ವಡೆ ಹಾರ ಮತ್ತು ಎಲೆ ಎಲೆ ಹಾರ ಹರಕೆ ಮಾಡ್ಕೊಂಡಿರ್ತಾರಲ್ಲ ಅವರೇನೋ ಫುಲ್ಲು ಹಾರ ಮಾಡಿ ಹಾಕಿದ್ರು. ಎಲೆ ಮತ್ತು ವಡೆ, ತೂತೊಡೆ, ಮಾಮೂಲಿ ವಡೆ ಅಲ್ಲ, ತೂತೊಡೆನ ಹರಕೆ ಮಾಡ್ಕೊಂಡಿರೋರು ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಹಾಗೆ ನವಗ್ರಹಗಳು ಸುತ್ತಕೊಂಡು ಆಮೇಲೆ ಅಲ್ಲಿ ಪ್ರಸಾದ ಇಕ್ತಿದ್ರು. ತೊಗೊಂಡೋಗಿ ತೊಗೊಂಡೋಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡೋಗಿ ಅಂತ ಒಂದು ಚಿಕ್ಕ ದೊಣ್ಣೆಲಿ ಹಾಕಿ ಹಾಕಿರ್ತಾಯಿದ್ರು. ಅಲ್ಲಿ ತೊಗೊಂಡು ಬಂದ್ವಿ. ಇಲ್ಲಿ ಬರ್ತಾ ಇದ್ದಂಗೆ ಇನ್ನೊಂದು ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ. ಅಲ್ಲೂ ಜನ ಇದ್ದರು. ಇವಾಗೆಲ್ಲ ನವರಾತ್ರಿ ಅಲ್ವಾ, ಎಲ್ಲ ಕಡೆ ಪೂಜೆ ನಡೀತಾ ಇರುತ್ತಲ್ವ. ಮತ್ತು ಅಲ್ಲೂ ಹೆಂಗೋ ಕೈ ಮುಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಇಲ್ಲೂ ಅಷ್ಟೇ, ಇಲ್ಲಿ ರಾಜರಾಜೇಶ್ವರಿ ಅಮ್ಮನವರು, ಅವ್ರಿಗೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇಲ್ಲಿ ಬಂದ್ಬಿಟ್ಟು ದಾಳಿಂಬೆ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಮತ್ತು ಇದು ವಿಗ್ರಹ, ಅಮ್ಮನವರ ವಿಗ್ರಹ, ಇದು ಸಾಯಿಬಾಬಾ. ಮತ್ತು ಈ ಕಡೆ ಶಿವನ ಇದೆ, ಶಿವ ಇದೆ. ಈ ಕಡೆ ಸತ್ಯನಾರಾಯಣ ಸ್ವಾಮಿ ಫೋಟೋ ಇದೆ. ಈ ಕಡೆ ಬಂದ್ಬಿಟ್ಟು ನಂದಿ, ಎದುರುಗಡೆ ಶಿವನ ಎದುರುಗಡೆ ಇರೋದು ನಂದಿ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ, ಒಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವರು. ಮತ್ತು ಇದು ಬಂದ್ಬಿಟ್ಟು ಸಾಯಿಬಾಬಾ ಮತ್ತು ವಿಗ್ರಹ. ಮತ್ತು ಹಿಂಗೆ ನೋಡಿ ಅಲಂಕಾರ ಎಲ್ಲ ಮಾಡಿದರು. ಇಲ್ಲೆಲ್ಲ ಪೂಜೆ ಅರ್ಚನೆ ಮಾಡ್ತಾಯಿದ್ರು. ನಾನು ಎಲ್ಲ ಕಡೆನೂ ಹೋಗಿ ಕೈ ಮುಕ್ಕೊಂಡು ಬರೋ ಅಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ತೊಗೊಂಡು ಇಲ್ಲೂ ಪ್ರಸಾದ ಕೊಡ್ತಾಯಿದ್ರು. ಎಲ್ಲ ಕಡೆಯೂ ಪಲಾವ್, ಎಲ್ಲ ಅಲ್ಲೂ ಪಲಾವ್ ಎಲ್ಲ ಈಸ್ಕೊಂಡು ಕೈ ಮುಕ್ಕೊಂಡು ಅಡ್ಡ ಬಿದ್ದುಬಿಟ್ಟು ಈ ರೀತಿ ಇವತ್ತಿನ ನವರಾತ್ರಿ ಮೂರು ದೇವಸ್ಥಾನಗಳಿಗೆ ಹೋಗಿ ಕೈ ಮುಕ್ಕೊಂಡು ಬೇಡ್ಕೊಬಂದೆ. ಎಲ್ಲರಿಗೂ ಈ ದೇವಿ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. Thank you for watching friends.